ರಾತ್ರಿ ಹನ್ನೊಂದು ಹತ್ತರ ಸುಮಾರಿಗೆ ತುಂಗಭದ್ರಾ ಅಣೆಕಟ್ಟಿನ ಗೇಟ್ ನಂಬರ್ ಹತ್ತೊಂಬತ್ತರ ಚೈನ್ ಲಿಂಕ್ ಕಟ್ ಆಗಿದ್ದು ಗೇಟ್ ಕಾಣಿಸುತ್ತಿಲ್ಲ. ಭಾರೀ ಪ್ರಮಾಣದ ನೀರು ಗೇಟ್ ನಂಬರ್ ಹತ್ತೊಂಬತ್ತರಿಂದಲೇ ಸರಿಸುಮಾರು ಮೂವತ್ತೈದು ಸಾವಿರ ಕ್ಯೂಸೆಕ್ಸ್ ನದಿಗೆ ಹೋಗುತ್ತಿದೆ. ಈ ಅವಘಡದ ಸಂದರ್ಭದಲ್ಲಿ ಹೊಸಪೇಟೆಯ ಶಾಸಕರಾದ ಶ್ರೀ ಗವಿಯಪ್ಪ ಸರ್ ಅವರು ಮರುಕ್ಷಣದಲ್ಲಿ ಅಣೆಕಟ್ಟಿಗೆ ಭೇಟಿ ನೀಡಿ ಅಧಿಕಾರಿಗಳೊಂದಿಗೆ ಸಮಾಲೋಚಿಸಿ ಅಗತ್ಯ ಮುನ್ನೆಚ್ಚರಿಕೆ ಕ್ರಮ ವಹಿಸಲು ಸೂಚಿಸಿದರು. ನದಿ ಪಾತ್ರದ ಗ್ರಾಮಗಳ ಸಾರ್ವಜನಿಕರಿಗೆ ಜಾಗರೂಕತೆಯಿಂದಿರಲು ಸೂಚಿಸುವಂತೆ ಕ್ರಮ ವಹಿಸಲು ತಿಳಿಸಿದರು.
ಇದು ಇಟ್ಟಿನ.